ನೋಡಿ, ನಿಮ್ಮ ನಂದಿ ಧ್ವಜದಲ್ಲಿ ವ್ಯಾಸನ ತೋಳು ಹೆಂಗೆ ಬಂತು ಅಂತ ಗೊತ್ತಿದೆ ನಿಮಗೆ. ಇದ್ರ ಬಗ್ಗೆ ನಂದಿ ಕೋಲು ಹೋಗುವಾಗ ಬಳ್ಳಾರೆಲ್ಲ ಮರ್ಡರ್ ಆಗಿದೆ. ಬ್ರಾಹ್ಮಣ ಸ್ಟ್ರೀಟಿಂದ ಹೋಗಬೇಕು, ಅವ್ರು ಬಿಡೋಂಗಿಲ್ಲ. ಯಾಕೆ ಬ್ರಾಹ್ಮಣರಿಂದ ವ್ಯಾಸನ ತೋಳು ಕಡ್ದಾರ ಲಿಂಗಾಯತರು ಅಂತ ಹಿಂಗೆ ಇವತ್ತು ಜಗಳ ಇದೆ ಅದು. ಈ ಇದನ್ನು ಕತೆ ಹೇಳಿದ್ರಲ್ಲ, ಅಲ್ಲಿ ಏನು ಹೇಳ್ತಾನೆ ವ್ಯಾಸ, ತಪ್ಪಾಯ್ತು ಸ್ವಾಮಿ, ನೀವು ಶಿವನ ಶ್ರೇಷ್ಠ ಅಂತ ಹೇಳ್ತಾನೆ. ಅವ ಮತ್ತೆ ತೋಳು ಬಂದು ಹತ್ಕೊಳ್ತದೆ. ಇದು ಕತೆಗಳು. ಇದು ವ್ಯಾಸನ ತೋಳಿನ ಕತೆ ಲಿಂಗಾಯತರ ಸಂದರ್ಭ ನೆನ್ಪಿಟ್ಕೊಳ್ಳಿ. ಇಲ್ಲಿ ಮುಂದೆ ಏನಾಯಿತು ಅಂದರೆ, ಈ ಪುರಾಣಗಳಲ್ಲಿ ಬಂದಾಗ ಈ ವ್ಯಾಸ ನೈಮಿಷಾರಣ್ಯದಲ್ಲಿ 18 ಪುರಾಣಗಳನ್ನು ತಗೊಂಡ್ಬಿಟ್ಟು 80,000 ಋಷಿಗಳು, 80,000 ಋಷಿಗಳು ಕೂಡಿಸ್ಬಿಟ್ಟು 18 ವ್ಯಾಸ ಪುರಾಣಗಳನ್ನು ಓದ್ತಾನೆ. ಎಲ್ಲಿ? ನೈಮಿಷಾರಣ್ಯದಲ್ಲಿ. ಒಂದು ಸಲ 80,000 ಋಷಿಗಳು ಕೂಡಿದ್ರು, ವ್ಯಾಸ 18 ಪುರಾಣಗಳು ಓದಿದ. ಅದು ನೈಮಿಷಾರಣ್ಯ. ನಾನು ಹೇಳಿದೆ, ಎಷ್ಟು ದಿವಸ ಇತ್ತಮ್ಮ ಇದು, ಎಷ್ಟು ವರ್ಷ ಇತ್ತಮ್ಮ ಅಲ್ಲಿ? ಕೇವಲ ನೀವು ಋಷಿಗಳು ಅಷ್ಟೇ ಹೋದರು, ಉಳಿದವರು ಎಲ್ಲಿದ್ರು ಅಲ್ಲಿ? ಇದು ಈ ರೀತಿಯ ಉದಾಹರಣೆ ಕೊಡೋದು. ಅದು ಹೇಳ್ತೇನೆಂದರೆ ಅನುಭವ ಮಂಟಪ ಏ ದೊಡ್ಡದಮ್ಮ ಮಾತಾಡ್ತೀರಿ ಲಿಂಗಾಯತರು ಅಂತ ಹೇಳಿದಂಗೆ ತುಚ್ಛೀಕರಣ. ಮತ್ತೊಂದು, ಈ ಎಲ್ಲ ವಾದಗಳು, ವಚನಗಳು, ಸಂಸ್ಕೃತ ಶ್ಲೋಕಗಳು, ಹಿಂದೂಗಳು, ಹಿಂದೂ ಇದರಿ ಲಿಂಗಾಯತರು, ಹಿಂದೂ ಶೈವರು, ಆಮೇಲೆ ಅನುಭವ ಮಂಟಪ ಇರಲಿಲ್ಲ. ನೇರವಾಗಿ ನಿಮ್ಮ ಎದುರಿಗೆ, ನಿಮ್ಮ ಕಣ್ಣಿಗೆ ಕಾಣುವಂತೆ, ಕಿವಿಗೆ ಕೇಳುವಂತೆ ಕಳೆದ ಒಂದು ವರ್ಷದಿಂದ ಡಂಗ್ರ ಹೊಡಿತಿದ್ದಾರೆ. ಕೇಳಿ ಕೇಳಿ ಕೊಡ್ತಿದ್ರಲ್ರಿ ನೀವೆಲ್ಲರೂ, ನಾವೆಲ್ಲರೂ. ಹೇಳಿ, ಉತ್ತರ ಹೇಳಿ ಯಾಕೆ ಅಂತ ನೀವೆಲ್ಲ ವಿಚಾರ ಮಾಡಿ. ಕೇಳಿ ಕೇಳ್ದಂಗೆ, ಓದಿ ಓದ್ಲಾರ್ದಂಗೆ, ನೋಡಿ ನೋಡಿ ನಾನು ಕೊಡ್ತಿದ್ರಲ್ಲ, ಏನಾಗಿದೆ ನಿಮಗೆ, ನಮಗೆ, ನಮ್ಮ ಮಠಾಧೀಶರಿಗೆ? ವಿಚಾರ ಮಾಡಿ. ನಿಮಗಿನ್ನೂ BJP, RSS, Congress, Janata Dal ಇಟ್ಕೊಂಡು ಬಿಡ್ರಿ ಅದನ್ನು. ಈ ಪಂಗಡಗಳ ಜಗಳ ಬಿಡ್ರಿ ಅದನ್ನು. ಎಚ್ಚೆತ್ಕೊಳ್ಳಿ. ನಿಮ್ಮ ಇತಿಹಾಸ ಏನು, ನಿಮ್ಮ ಧರ್ಮ ಏನು, ಯಾರು ಸ್ಥಾಪನೆ ಮಾಡಿದ್ರು, ಯಾವಾಗ, ಯಾಕೆ, ಸ್ವಲ್ಪ ವಿಚಾರ ಮಾಡಿ ಕಲ್ಕೊಡ್ರಿ. ನನಗಿದೆ ಕೋಪ. ನನಗೆ ಇದನ್ನು ಪುಸ್ತಕಗಳನ್ನ ನಾವು ಈಗ 15 ಜಿಲ್ಲೆಗಳು ಯಾಕೆ ಮಾಡ್ತೀವಿ ಅಂದರೆ ಇದನ್ನು ಹೇಳೋದಕ್ಕೆ ಮಾಡ್ತಾಯಿದ್ದೀವಿ. ಇಲ್ಲಿಯ ಒಂದು ವೈರುಧ್ಯವನ್ನು ನಿಮಗೆ ತೋರ್ಸೋಕೆ ಮಾಡ್ತಾಯಿದ್ದೀವಿ. ಇದೇ ಮಾತನ್ನು ಅವರೇನಾದರೂ ಇವತ್ತು ಕ್ರಿಶ್ಚಿಯನ್ರ ಬಗ್ಗೆ ಹೇಳಿದ್ರೆ ಏನಾಗ್ತಿತ್ತು? ವಿಚಾರ ಮಾಡಿ. ಸಿಖ್ಖರ ಬಗ್ಗೆ ಹೇಳಿದ್ರೆ ಏನಾಗ್ತಿತ್ತು? ಸಿಖ್ಖರು ಸುಮ್ಮನೆ ಕೊಡ್ತಿದ್ರ? ಏನು ಮಾಡ್ತಿದ್ರು? ಮುಸಲ್ಮಾನರ ಬಗ್ಗೆ ಹೇಳಿ ಏನು ಹೇಳಿ, ಏನಾಗ್ತಿತ್ತು ಹೇಳಿ. ನಿಮ್ಮ ಮುಂದೆ ನೇರವಾಗಿ ಕುಲ್ಲಂ ಕುಲ್ಲ ಹೇಳ್ತಿದ್ದಾರೆ, ನೀವು ಕೂತಿದ್ರಲ್ರಿ. ಹೌದ್ರಿ, ನೀವು ಹೇಳೋದು ಕರೆ ರೀ.
ಏನದು? ಇಷ್ಟೊಂದು ಅಂಧಕಾರದಲ್ಲಿದ್ದೀವಿ. ಅದಕ್ಕೆ ನಯನ ಗಿರಿಗೌಡರ ಹಾಡಿದ ಹಾಡು, ಅಜ್ಞಾನವೆಂಬ ತೊಟ್ಟಿಲೊಳಗು ಸಕಲ ಶಾಸ್ತ್ರಗಳೆಂಬ ನೇಣ ಕಟ್ಟಿ ಜೋಗುಳ ಹಾಡ್ತಾ ಇದ್ದೀವಿ, ಮಳಗ್ತಾ ಇದ್ದೀವಿ. ಎಲ್ಲಿಯವರೆಗೆ ಹೋಗೋದಿದು? ಇನ್ನೂ ಎಷ್ಟು ದಿವಸ ಇರೋದಿದು? ಅದಕ್ಕೋಸ್ಕರ ಈ ಪುಸ್ತಕವನ್ನು ಯಾಕೆ ಬರೆದೀವಿ ಅಂದರೆ, ನಾವು ಹೇಳಿದ್ದೀವಿ, ಆ ಪುಸ್ತಕದಲ್ಲಿರುವ ಪ್ರಶ್ನೆ ಎಲ್ಲ ಎತ್ತಿದ ಪ್ರಶ್ನೆಗಳನ್ನು ಲಿಸ್ಟ್ ಮಾಡಿದ್ದೀವಿ. ಆ ಪ್ರಶ್ನೆಗಳಿಗೆ ನೇರವಾದ ಉತ್ತರ ಕೊಡಬೇಕು. ನಾವು ಉತ್ತರ ಕೊಡಬೇಕು, ವಿರೋಧ ಮಾಡೋದಲ್ಲ. ಉತ್ತರ ಕೊಟ್ಬಿಟ್ಟು ಅವರ ಭಾಷೆಯಲ್ಲಿ, ಅವರ ಸ್ಟೈಲಿನಲ್ಲಿ, ಸುಸಂಸ್ಕೃತ ರೀತಿಯಲ್ಲಿ ಉತ್ತರ ಕೊಡೋಣ. ಅದು ವಚನ ದರ್ಶನ ಮಿಥ್ಯ ವರ್ಸಸ್ ಸತ್ಯ. ಅದಕ್ಕೆ ನಾವೇನು ಮಾಡಿದ್ವಿ, ಈ ಉತ್ತರ ನಾವು ಕೊಡಬೇಕಾಗಿಲ್ಲ. ಯಾಕೆ ಕೊಡಬೇಕಾಗಿಲ್ಲ? ಯಾಕೆ ಕೊಡಬೇಕಲ್ಲ? ಈ ಉತ್ತರಗಳನ್ನು ನಮ್ಮ ಹಿಂದಿನವರು 70-80 ವರ್ಷಗಳಿಂದ ಕೊಟ್ಟು ಬಿಟ್ಟಿದ್ದಾರೆ. ಈಗ ಮತ್ತೆ ಇವರು ಕೇಳ್ತಾ ಇದ್ದಾರೆ, ಅದೇ ಪುಸ್ತಕಗಳನ್ನು ತೋರಿಸೋಣ ಅವ್ರಿಗೆ. ಅನುಭವ ಮಂಟಪ ಇರಲಿಲ್ಲ ಅನ್ನೋ ಪ್ರಶ್ನೆ ಮೊದಲು ಎತ್ತಲಿಲ್ಲ, 1943ರಲ್ಲಿ ಎತ್ತಿದ್ರು. ಎಷ್ಟು ವರ್ಷ ಆಯಿತು? ಎಷ್ಟು ವರ್ಷ ಆಯಿತು? 65 ವರ್ಷ ಹಿಂದೆ ಎತ್ತಿದ್ರು. ಕಪಟ್ರಾವ್ ಕೃಷ್ಣರಾವ್ ಅಂತ ಗುಲ್ಬರ್ಗದವರು. ಅದಕ್ಕೆ ಉತ್ತರ ಕೊಟ್ಟವರು ಯಾವ ಲಿಂಗಾಯತ ಅಲ್ಲ ರೀ, ಯಾವ ಮಠಾಧೀಶ ಅಲ್ಲ ರೀ, ಯಾವ ಸಿಸಿ ಮತ್ತು ನಂದಿ ಮಠರು ಅಲ್ಲ, ಹರ್ಡೇಕರ್ ಮಂಜಪ್ಪನವರು ಅಲ್ಲ, ಕಪಟ್ರು ಇವರು ನಮ್ಮ ಹಳಕಟ್ಟೆಯವರು ಅಲ್ಲ, ಈ ಥರ ಎಲ್ಲರೂ ಉತ್ತರ ಕೊಡಲಿಲ್ಲ. ಉತ್ತರ ಕೊಟ್ಟವರು ಕ್ರಿಶ್ಚಿಯನ್ ಫಾದ್ರಿ ಉತ್ತಂಗಿ ಚೆನ್ನಪ್ಪ. ಅಂದರೆ 65 ವರ್ಷಗಳಿಂದ ನಾವು ಇನ್ನೂ ಗಾಢ ನಿದ್ರೆಯಲ್ಲಿದ್ದೀವಿ. ಎಚ್ಚೊತ್ತಿಗೆ ಯಾವಾಗ? ಅದಕ್ಕೆ ನಾವು ಏನು ಮಾಡಿದ್ವಿ, ಅಂಥ 8 ಲೇಖನಗಳನ್ನು ನಾವು ಕಲೆಕ್ಟ್ ಮಾಡಿದ್ವಿ. ಆದರೆ ಒಂದು ಲೇಖನವನ್ನು ಸಂಕಲನ ಮಾಡಿದವರು ಸರ್ಜು ಕಾಟ್ಕರ್. ಯಾವ ಲೇಖನ ಇಲ್ಲಿ ಕೂತಿದ್ದಾರೆ. ಆ ಲೇಖನ ನಮ್ಮ ಟೋಂತಡಾರ ಹಿಂದಿನ ಶ್ರೀಗಳು ಬರೆಸಿದ್ದು ಲಿಂಗಾಯತ ಸ್ವತಂತ್ರ ಧರ್ಮದ ಕೃತಿಯಲ್ಲಿ ನೀವೇ ಮಾಡಿಕೊಟ್ಟಂಥ 60 ವಚನಗಳು, 60 ಲೇಖನಗಳಿದೆ. ಅದರಲ್ಲಿ 2 ವಚನಗಳಲ್ಲಿ ಬಂದಿದೆ ಬುದ್ಧಿ, ತಮ್ಗೆ ಗೊತ್ತಿರಬೇಕು, ಅಲ್ಲಿಂದ ತೊಗೊಂಡಿದ್ದೀವಿ ಅದನ್ನು. ಇವು 80 ವರ್ಷದ ಹಿಂದೆ, 90 ವರ್ಷಗಳ ಹಿಂದೆ, 70 ವರ್ಷಗಳ ಹಿಂದೆ ಬರೆದಂಥ ಶ್ರೇಷ್ಠ ವಿದ್ವಾಂಸರು ಯಾರ್ಯಾರವರು? ನಾನು ಆಗಲೇ ಹೇಳಿದೆ, MR Srinivasa ಮೂರ್ತಿಯವರು, ಡಾಕ್ಟರ್ DC ಪಾವಟೆಯವರು, ರಾಷ್ಟ್ರಕವಿ ಶಿವರುದ್ರಪ್ಪನವರು, ಇಂಥವರೆಲ್ಲರೂ ಮಹಾನ್ ವಿದ್ವಾಂಸರು ಈ ಎಲ್ಲ ಪ್ರಶ್ನೆಗಳು ಉತ್ತರ ಕೊಟ್ಟಿದ್ದಾರೆ. ನಾವು ಏನು ಹೇಳಬೇಕಾಗಿತ್ತು ಅಂದರೆ, ನೀವು ತಿರುತಿರುಗಿ ಸತ್ತ ಹಾವನ್ನು ಬಡಿತಾ ಇದ್ದೀರಿ. ಈ ಸತ್ತ ಹಾವನ್ನು ಬಿಟ್ಬಿಡಿ ಅದನ್ನು. ನೀವು ಮತ್ತೆ ಸತ್ತುವುದನ್ನು ಕೊಲ್ಲಕ್ಕಾಗೋದಿಲ್ಲ. ಕೊಂದಿದ್ದನ್ನು ನೀವು ಮತ್ತೆ ತಿರುಗಿಸಿ ಬರೋಕ್ಕೆ ಬರೋದಿಲ್ಲ. ಎಲ್ಲ ಉತ್ತರ ಕೊಟ್ಟಾಗಿದೆ, ಬಾಯಿ ಮುಚ್ಕೊಳ್ಳಿ ಅಂತ ಹೇಳಿದಾಗ ಇದು ಮೊದಲೇ ಭಾಗ, ದಯವಿಟ್ಟು ಓದ್ಕೊಳ್ಳಿ. ಇದು ಅವರು ಸರಿಯಾಗಿ ಸಮರಿ ಹೇಳಿಲ್ಲ, ಯಾಕಂದರೆ ಅದು ಸಮರಿ ಹೇಳೋಕ್ಕಾಗೋಲ್ಲ. 330 ಪುಟ ಇದೆ, ಪಾಪ ಅವರು 20 ನಿಮಿಷ ಹೆಂಗೆ ಹೇಳ್ತಾರೆ. ಲಿಂಗಾಯತ ಧರ್ಮದ ಇತಿಹಾಸ DC Pavate ಅವರದು, ವಚನ ಧರ್ಮದ ಉದಯ ಎಂ.ಆರ್. ಶ್ರೀನಿವಾಸ ಮೂರ್ತಿಯವರು, ಶರಣ ತತ್ವ ಧರ್ಮದ ಆಧ್ಯಾತ್ಮಿಕ ನಿಲುವುಗಳು ಜಿ.ಎಸ್. ರುದ್ರಪ್ಪನವರು, ಲಿಂಗಾಯತ ಧರ್ಮವು ಹಿಂದೂ ಬ್ರಾಹ್ಮಣ ಧರ್ಮವಲ್ಲ ಹಿರೇಮಲ್ಲೂರು ಈಶ್ವರನವರು. ಇವ್ರ ಬಗ್ಗೆ ಹೇಳಬೇಕು. ಏನು ಇವಾಗ ಈಗ ಅವನು ಬಾಲಗಂಗಾಧರ ಅಂತ ಬೆಲ್ಜಿಯಮ್ದಲ್ಲೇ ಇವರು ಲಿಂಗಾಯತರು ಹಾಲೆಂಡ್ ದೇಶದಲ್ಲಿದ್ದರು ನಮ್ಮವರೇ. 3 ಪುಸ್ತಕಗಳನ್ನು ಬರೆದಿದ್ದಾರೆ. ಆ ದೇಶದ 1 ಕೋಟಿ ರೂಪಾಯಿ ದಾನ ಗ್ರಾಂಟ್ ತೊಗೊಂಡ್ಬಿಟ್ಟು ಇಲ್ಲಿ ರಿಸರ್ಚ್ ಮಾಡಿ 3 ಪುಸ್ತಕಗಳನ್ನು ಬರೆದಿದ್ದಾರೆ. ಅವ್ರ ಪಾಪ ಸತ್ತು ಹೋದರು, ಅವ್ರ ಮನೆ ದಾನ ಕೊಟ್ಟರು. ಅಲ್ಲಿನ ನಮ್ಮ ಗದಗಿನ ಶ್ರೀಗಳು ಈಗ ಕಾಲೇಜ್ ನಡೆಸ್ತಾ ಇದ್ದಾರೆ. ಆದ್ದರಿಂದ ಅವರು ಬರೆದಂಥ ಸುಮಾರು 60 ವರ್ಷಗಳಿಂದ ಬರೆದಂಥ ಲೇಖನ ಇಲ್ಲಿದೆ. ಏನದು? ಲಿಂಗಾಯತ ಧರ್ಮವು ಹಿಂದೂ ಬ್ರಾಹ್ಮಣ ಧರ್ಮವಲ್ಲ, ಲಿಂಗಾಯತ ಕ್ರಾಂತಿ ಹುಣಸಾಳವರು. ಇದು ಮುಂಬೈ ಯೂನಿವರ್ಸಿಟಿಯ PhD thesis ಇದು. ಅದು ಕೂಡ 40ರಲ್ಲಿ. ಎಷ್ಟು ವರ್ಷ ಆಯಿತು? 65 ವರ್ಷದ ಹಿಂದಿಂದಿದ್ದು. ಹುಣಸಾಳ 2 ಗೊತ್ತು. ಭಕ್ತಿ ಸಾಮಾಜಿಕ ಎನ್.ಜಿ. ಮಹಾದೇವಪ್ಪನವರು ತತ್ವಶಾಸ್ತ್ರದ ಪ್ರಾಧ್ಯಾಪಕರು, ನಂದೊಂದು ಲೇಖನ ಇದೆ. ಆಮೇಲೆ ನೀಲಗಂಗಯ್ಯ ಪೂಜಾರಿ ಅವರು ಸತ್ತೋಗಿ 20 ವರ್ಷ ಆಯಿತು, ಅವರು ಬರೆದು. ಇವೆಲ್ಲನೂ ಮೊದಲೇ ಭಾಗ. ಆಮೇಲೆ ಹೊಸದಾಗಿ ಒಂದು 10 ಲೇಖನಗಳನ್ನ ವಿದ್ವಾಂಸದ ಬರೆಸಿದ್ದೀವಿ. ಆದ್ದರಿಂದ ಇದೇನಿದೆ ಇವತ್ತು ಅಂದರೆ ಒಂದು ಸಾರಾಂಶ ಇದೆ ನಮ್ಮ ಧರ್ಮದ ಇತಿಹಾಸ ಪುರಾಣದೆಲ್ಲನೂ ತಾವು ಓದ್ಕೊಳ್ಬೇಕಂತ ಹೇಳಿ ಇಲ್ಲಿಗೆ ನಿಲ್ಲಿಸಿ ಸ್ವಲ್ಪ ಇನ್ನಾದರೂ ಎಚ್ಚೆತ್ತರಾಗೋಣ ಅಂತ ಹೇಳಿ ನಾವೆಲ್ಲ ಕೂಡಿ ಒಂದಾಗೋಣ ಈ ವಿಷಯದಲ್ಲಿ. ಎಲ್ಲ ಮಠಾಧೀಶರು ಇನ್ಮೇಲೆ ಸ್ವಲ್ಪ ಎಚ್ಚೆತ್ಕೊಂಡ್ಬಿಟ್ಟು ಈ ಧರ್ಮ ಪ್ರಚಾರ ಮಾಡೋಕ್ಕೆ ಚಾಲು ಮಾಡಲಿ, ನೀವು ಪ್ರಚಾರ ಚಾಲು ಮಾಡಿದ್ರಿ. ರಾಜಕೀಯ ಪಕ್ಷ ಹೊರಗಿಟ್ಟು ಲಿಂಗಾಯತರಾಗಿ ಒಳಗಡೆ ಬನ್ನಿ. ರಾಜಕೀಯ ಸಿದ್ಧಾಂತಗಳನ್ನು ನೀವು ಈ ಹಾಲ್ ಬರುವಾಗ ಚಪ್ಪಲಿ ಹೆಂಗೆ ಬಿಡ್ತಾರೆ ಹೊರಗಿಟ್ಟು ಬನ್ನಿ, ಆವಾಗ ಲಿಂಗಾಯತರಾಗ್ತೀರಿ. ತಮ್ಮೆಲ್ಲರಿಗೂ ಅನುಸರಣೆ.